Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಮತ್ತು ಸೂರ್ಯನಿಂದ ರೋಹಿಣಿ ಸತ್ಯ ಎಲ್ಲ ಗೊತ್ತಾದಾಗ ಈ ಕಡೆ ಶಾಂತಿ ಕೋಪದಿಂದ ಅವಳನ್ನು ಸಾಯಿಸಲೇಬೇಕು ಅಂತ ಹೇಳಿ ತ್ರಿಶೂಲ ತೆಕ್ಕೊಂಡು ಇನ್ನೇನು ಸಾಯಿಸಕ್ಕೆ ಬಂದಾಗ ರೋಹಿಣಿ ಅವರಿಂದ ತಪ್ಪಿಸ್ಕೊಂಡು ಮೀನಾ ಸೂರ್ಯನಿಂದ ನಿಂತ್ಕೊತಾಳೆ. ಈ ಕಡೆ ಮೀನಾ ರೋಹಿಣಿಗೆ ಅಡ್ಡವಾಗಿ ನಿಂತ್ಕೊಂಡಾಗ ಮೀನಾ, ಜಾಗ ಬಿಡು, ನೀನು ಜಾಗ ಬಿಡ್ತೇ ಇಲ್ಲ ನಿನ್ನ ಚುಚ್ಚಿ ಸಾಯಿಸ್ಲಾ ಅಂತ ಹೇಳಿದಾಗ ಸೂರ್ಯ ಸನ್ನೆಯಿಂದ ಈ ಕಡೆ ಬಾ ಅಂತ ಕರೀತಾನೆ. ಮೀನಾನು ಆ ಕಡೆಯಿಂದ ಸರಿತಾಳೆ. ಈ ಕಡೆ ರೋಹಿಣಿ ಗಾಬರಿಯಿಂದ ಮೀನನ್ನು ನೋಡಬೇಕಾದ್ರೆ ಸೀದಾ ಮೀನಾ ಹೋಗಿ ತ್ರಿಶೂಲನ ಹಿಡಿದು ನಿಂತ್ಕೊತಾಳೆ. ಏನತ್ತೆ ನೀವು ಹೇಳೋರು ಕೇಳೋರು ಯಾರೂ ಇಲ್ಲ ಅಂದರೆ ಕೊಂದ್ಬಿಡ್ತೀರ ನೀವು? ಹಾಂ, ನಿಮಗೆ ಪ್ರೀತಿ ಇದೆ, ಅಧಿಕಾರ ಇದೆ, ಕರುಣ ಕರುಣೆ ಇದೆ, ಎಲ್ಲವೂ ಇದೆ, ಬೈಯೋ ಅಧಿಕಾರ ಎಲ್ಲವೂ ಇದೆ. ಆದರೆ ಒಬ್ಬರನ್ನ ಕೊಲ್ಲೋ ಅಧಿಕಾರ ನಿಮಗೆ ಇಲ್ಲ. ಕೇಳಿ ಯಾಕೆ ಹಿಂಗೆ ಮಾಡಿದ್ಲು ಅಂತ ಹೇಳಿ ಕೇಳಿ. ನೀವು ಮುಂಚೆ ಕಾರಣ ಏನು ಅಂತ ಕೇಳಿ. ಮುಂಚೆ ಆ ಕಾರಣ ಕೇಳಿ. ನಿಮಗೆ ಕಾರಣ ಒಳ್ಳೇದಕ್ಕಿದ್ದರೆ ಕ್ಷಮಿಸಿ, ಅಥವಾ ನಿಮ್ಗೆ ಅದು ಸರಿ ಅನಿಸ್ಲಿಲ್ಲ ನೀವೇ ಏನಾದರೂ ಶಿಕ್ಷೆ ಕೊಡಿ. ಅದ್ರ ಬದಲು ಕೊಲ್ಲೋದು ಎಲ್ಲ ಮಾಡಬೇಡಿ. ಈ ರೀತಿ ಮಾಡೋಕ್ಕೆ ನಾನಂತೂ ಬಿಡೋಲ್ಲ ಅಂತ ಹೇಳಿ ಈ ಕಡೆ ಮೀನಾ ಶಾಂತಿಯವರನ್ನು ತಡೀತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ರೋಹಿಣಿ ಏನಂತ ಹೇಳ್ತಾಳೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.